ಇನ್ನಷ್ಟು ಮಾಹಿತಿಗಳನ್ನ ಈ ಚಿತ್ರದ ನಾಯಕ ನಟರಾದಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ದಿಗಂತ್ ಡಿಗಿ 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 ಡಿಗಿ.
ಎಲ್ರಿಗೂ ನಮಸ್ಕಾರ. ಇನ್ನೊಂದು ಕಾಮಿಡಿ ಚಿತ್ರದ ಮುಖಾಂತರ ನಿಮ್ಮ ಮುಂದೆ ನಾವು ಬರ್ತಾ ಇದೀವಿ ಸದ್ಯದಲ್ಲಿ. ಆಗಸ್ಟ್ 15th, 23rd, ಅದು ನಮ್ಮ 23rd confirm. Okay, Yogi Bhai ಹೇಳಿದ್ದಾರೆ, ಕಾರ್ತಿಕ್ ಭಾಯ್ ಹೇಳಿದ್ದಾರೆ. ಸೊ 23rd August ನಾವು ಬರ್ತಾ ಇದೀವಿ. ಸೊ ಎಲ್ಲ ನಟನಿಗೂ ಒಂದು ಏನೋ ಒಂದು ಸ್ಟ್ರೆಂತ್ ಇರುತ್ತಲ್ಲ, ಅದು ನನ್ನ ಸ್ಟ್ರೆಂತ್ ಏನು ಅಂದ್ರೆ ಬಹುಶಃ ನಗ್ಸೋದು, ಕಾಮಿಡಿ ಅನ್ಸುತ್ತೆ ನಾನು ಅನ್ಕೊಂಡಿದೀನಿ. ಆಮೇಲೆ ಹಾಗೆ ಜನನು ಕೂಡ ನನ್ನ ಕಾಮಿಡಿ ಚಿತ್ರನ ಎಲ್ಲ ತುಂಬಾ ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಇನ್ನೊಂದು ಒಳ್ಳೆ ಕಾಮಿಡಿ ಚಿತ್ರದ ಮುಖಾಂತರ ನಿಮ್ ಮುಂದೆ ಬರೋದಕ್ಕೆ ನಾವು ಒಂದು ಪ್ರಯತ್ನ ಪಟ್ಟಿದೀವಿ. ಅದಕ್ಕೆ ತುಂಬ ಹೃದಯದ thanks ನಾವು ಜನಾರ್ದನ್ ಚಿಕ್ಕಣ್ಣ ಅವ್ರಿಗೆ ಹೇಳ್ಬೇಕು. ಯಾಕೆಂದ್ರೆ ಅವರ ಡೈರೆಕ್ಷನ್, ಅವ್ರ ಜೊತೆ ಫಸ್ಟ್ ಟೈಮ್ ವರ್ಕ್ ಮಾಡ್ತಾ ಇರೋದು. ಅವರ ಸಿನಿಮಾಗಳನ್ನ ನಾನು ನೋಡಿ ತುಂಬಾ ಇಷ್ಟಪಟ್ಟಿದ್ದೆ. ಅವ್ರ ಜೊತೆ ವರ್ಕ್ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಅವರು ಕೂಡ ತುಂಬಾ ಚೆನ್ನಾಗಿ ಈ ಸಿನಿಮಾನ ನಿರ್ದೇಶನ ನೀಡಿದ್ದಾರೆ. ಜೊತೆಗೆ KRG ನಮ್ಮ ಕಾರ್ತಿಕ್ ಭಾಯ್, ಆಮೇಲೆ ಯೋಗಿ ಭಾಯ್ ಅಂತೂ ತುಂಬಾನೇ ತುಂಬಾನೇ ಈ ಸಿನಿಮಾಗೆ ಸಾಥ್ ಕೊಟ್ಟಿದ್ದಾರೆ. ಅಂಡ್ ಎಲ್ಲದಕ್ಕಿಂತ ಇನ್ನೊಬ್ಬರಿಗೆ thanks ಹೇಳ್ಬೇಕು ಅಂದ್ರೆ TVF. ಮುಂಬೈಯಲ್ಲಿ ಅವರು ಸಾಕಷ್ಟು ಹಿಂದಿ, ನಿಮಗೆ ಅಮೆಝಾನ್ ಅಲ್ಲಿ ನೋಡಿದ್ರೆ ಪಂಚಾಯತ್ ಅಂತಿದೆ, ಕೋಟಾ ಫ್ಯಾಕ್ಟರಿ ಅಂತಿದೆ, ಹೀಗೆ ಹಲವಾರು ಒಳ್ಳೊಳ್ಳೆ ಸೀರೀಸ್ ಗಳನ್ನ. ಆಮೇಲೆ ಯೂಟ್ಯೂಬ್ ನಲ್ಲಿ ಅವ್ರದ್ದು TVF ಅಂದ್ರೆ ಒಂದು ದೊಡ್ಡ ಕ್ರೇಜು, AIV ಅಂತೆಲ್ಲ ಮಾಡ್ತಾರೆ. ಸೊ ಅವರು ಫಸ್ಟ್ ಟೈಮು ಕನ್ನಡಕ್ಕೆ ಬಂದಿದ್ದಾರೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವರು ಕಾಲಿಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಇನ್ನ ಹೆಚ್ಚೆಚ್ಚು ಸಿನಿಮಾ ಮಾಡ್ಲಿ. ಆಮೇಲೆ ಅವರಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಸದಾ ಈ ತಂಡದ ಮೇಲಿರ್ಲಿ, ನನ್ನ ಮೇಲಿರ್ಲಿ, ಇಡೀ ನಮ್ಮ ಟೀಮ್ ಮೇಲಿರ್ಲಿ ಅಂತ ಹೇಳ್ಕೊತೀನಿ. Thank you, thank you so much.